ಆ ವಿಷಯವನ್ನು ಮಹಾರಾಣಿಯವರಿಗೆ ಹೇಗೆ ಹೇಳುತ್ತಿ ಲಕ್ಷ್ಮಣ?
ಅದನ್ನೇ ಇನ್ನೂ ಯೋಚಿಸುತ್ತಿದ್ದೇನೆ ಸುಮಂತ್ರರೇ. ಅದರ ಪರಿಣಾಮ ಅತ್ತಿಗೆ ಮೇಲೆ ಹೇಗಾಗುವುದೆಂದು ಕಲ್ಪಿಸಿಕೊಂಡರೆ ನನ್ನ ಹೃದಯ ಒಡೆದು ಹೋಗುತ್ತದೆ. ಆದರೆ ರಾಜಾಜ್ಞೆಯನ್ನು ಪಾಲಿಸಲೇಬೇಕು ಅಮಾತ್ಯರೇ, ಪಾಲಿಸಲೇಬೇಕು. ಇಂತಹ ಸಂಕಟದ ಪರಿಸ್ಥಿತಿ ಯಾರಿಗೂ ಬರಬಾರದು, ನನ್ನ ಶತ್ರುವಿಗೂ ಬರಬಾರದು.
ಸಮಾಧಾನ ಲಕ್ಷ್ಮಣ, ಸಮಾಧಾನ. ನಾಳೆಯವರೆಗೂ ಕಾಲಾವಕಾಶ ಇದೆಯಲ್ಲ.
ನಾಳೆಯವರೆಗೆ ನನ್ನ ದುಃಖ, ನಾಳೆಯಿಂದ ಆ ದುಃಖದ ಬೆಂಕಿ ಅತ್ತಿಗೆಯನ್ನು ಆವರಿಸುತ್ತದೆ. ಲಂಕೆಯಲ್ಲಿ ನಡೆದ ಅಗ್ನಿ ಪರೀಕ್ಷೆಗಿಂತ ಈ ಅಗ್ನಿ ಪರೀಕ್ಷೆ ಅತ್ತಿಗೆಯ ಪಾಲಿಗೆ ಅತ್ಯಂತ ದಾರುಣವಾಗುತ್ತದೆ ಸುಮಂತ್ರರೇ, ಅತ್ಯಂತ ದಾರುಣವಾಗುತ್ತದೆ. ನಡೆಯಿರಿ, ಅತ್ತಿಗೆಯನ್ನು ಕರೆದುಕೊಂಡು ಆಶ್ರಮದತ್ತ ಹೊರಡೋಣ.
ಅಕ್ಕ, ಸೀತೆಯ ವಿಷಯದಲ್ಲಿ ಇಂಥ ಕ್ರೂರ ಪ್ರಸಂಗ ನಡೆಯುವುದೆಂದು ನನಗೆ ನಂಬಲೇ ಆಗುತ್ತಿಲ್ಲ.
ನಂಬಲೇಬೇಕು ಸುಮಿತ್ರೆ, ನಂಬಲೇಬೇಕು. ದಯಾಮಯನಾದ ನನ್ನ ರಾಮನೇ ನನ್ನ ಬಳಿ ಬಂದು ಹೇಳಿದ ಮೇಲೆ ನಂಬಲೇಬೇಕಲ್ಲವೇ?
ಇಂತಹ ಸಂಕಟಗಳನ್ನೆಲ್ಲ ಅನುಭವಿಸುತ್ತ ನಾ ಇನ್ನು ಹೇಗೆ ಬದುಕಿರುವೆ, ಏಕೆ ಬದುಕಿರುವೆ?
ಅಕ್ಕ, ಸೀತೆ ನಮ್ಮ ಅರಮನೆಯ ಭಾಗ್ಯ ದೇವತೆಯಾಗಿದ್ದಳು. ತುಂಬು ಗರ್ಭಿಣಿಯಾದ ಅವಳನ್ನು ಕಾಡಿಗೆ ಬಿಟ್ಟು ಬರುವಂತೆ ಹೇಳಲು ರಾಮನಿಗೆ ಮನಸ್ಸಾದರೂ ಹೇಗೆ ಬಂತಕ್ಕ?
ನಾನು ರಾಮನಲ್ಲಿ ಇದೇ ಪ್ರಶ್ನೆಯನ್ನೇ ಕೇಳಿದೆ. ಆದರೆ ರಾಮ ನನ್ನ ಪುತ್ರನಂತೆ ಮಾತನಾಡಲಿಲ್ಲ, ಸೀತೆಯ ಪತಿಯಂತೆ ಮಾತನಾಡಲಿಲ್ಲ, ರಘುವಂಶದ ಆದರ್ಶ ರಾಜನಂತೆ ಮಾತನಾಡಿದ.
ಛೀ, ಈ ಆದರ್ಶ ಎನ್ನುವುದು ಇಷ್ಟು ಕ್ರೂರವಾಗಿರುವುದೇ ಅಕ್ಕ? ಅವನು ಆದರ್ಶ ರಾಜನಾಗಿ ಕೀರ್ತಿವಂತನಾಗಬಹುದು, ಆದರೆ ನಿರ್ದವಿ ಪತಿ ಎಂದು ಅಪಕೀರ್ತಿಗೆ ಗುರಿಯಾಗುವುದಿಲ್ಲವೇ?
ನಮಗೆ ಒಳ್ಳೆಯದಾಗುವುದಿಲ್ಲ. ಸೀತೆಗೆ ಇಂತಹ ಘೋರವಾದ ದುಃಖ ಕೊಟ್ಟ ಈ ಅರಮನೆಗೆ ಒಳ್ಳೆಯದಾಗುವುದಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಸೀತೆಗೆ ಮಗುವಾಗುವುದು. ಆ ಮಗುವನ್ನು ಲಾಲಿಸಬೇಕು, ಪಾಲಿಸಬೇಕು ಎಂದು ನಾವು ಅಂದುಕೊಂಡ ಕನಸೆಲ್ಲ ನುಚ್ಚು ನೂರಾಗಿ ಹೋಯಿತಲ್ಲ, ನುಚ್ಚು ನೂರಾಗಿ ಹೋಯಿತಲ್ಲ. ಈ ಕಾರ್ಯವನ್ನು ಮಾಡಲು ಲಕ್ಷ್ಮಣನು ಹೇಗಾದರೂ ಮನಸ್ಸು ಮಾಡಿದನು, ಹೇಗಾದರೂ ಮನಸ್ಸು ಮಾಡಿದನು.
ಮೊದಲಿನಿಂದಲೂ ಅಣ್ಣನ ಮಾತೆಂದರೆ ಹಿಂದೆ ಮುಂದೆ ಯೋಚನೆ ಮಾಡದೆ ಪಾಲಿಸಿಕೊಂಡು ಬಂದಿರುವನಲ್ಲವೇ?
ಅಂದು ಕೈಕೇಯಿ ಈ ವಿಷಯದಲ್ಲಿ ತಂದೆಯನ್ನೇ ವಿರೋಧಿಸಿದ ಲಕ್ಷ್ಮಣ ಇಂದು ಅಣ್ಣನು ತೆಗೆದುಕೊಂಡ ಈ ಕ್ರೂರ ನಿರ್ಧಾರವನ್ನು ಏಕೆ ವಿರೋಧಿಸಲಿಲ್ಲ ಸುಮಿತ್ರೆ?
ವಿರೋಧಿಸಿರುತ್ತಾನೆ, ಆದರೆ ಇದು ರಾಜಾಜ್ಞೆ ಎಂದು ರಾಮ ಅವನ ಬಾಯನ್ನು ಕಟ್ಟಿರುತ್ತಾನೆ.
ಸುಮಿತ್ರೆ, ಲಕ್ಷ್ಮಣ ಹಿಂದಿರುಗಿ ಬಂದ ಕೂಡಲೇ ಸೀತೆಯ ಬಗ್ಗೆ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ನನಗೆ ಬಂದು ತಿಳಿಸುವೆಯಾ?
ಆಗಲಿ ಅಕ್ಕ, ಅವನ ಬಂದ ಕೂಡಲೇ ಎಲ್ಲ ವಿಚಾರವನ್ನು ತಿಳಿದುಕೊಳ್ಳುತ್ತೇನೆ.
ಅಯ್ಯೋ ಪುತ್ರಿ ಸೀತೆ, ನಿನ್ನ ತಂದೆ ಜನಕ ಮಹಾರಾಜರು ಬಂದು ಕರೆದಾಗಲೇ ನೀನು ತವರಿಗೆ ಮರಳಬಾರದಿತ್ತೆ, ತವರಿಗೆ ಮರಳಬಾರದು.
ಶುಭ ಸೀಮಂತದ ಸಂಭ್ರಮವಳಿದು ಸಂತಸ ಸಡಗರ ಕೊನೆಯಾಯಿತೆ. ಶುಭ ಸೀಮಂತದ ಸಂಭ್ರಮವಳಿದು ಸಂತಸ ಸಡಗರ ಕೊನೆಯಾಯಿತೆ. ನಾಳಿನ ಭಾಗ್ಯದ ಆಸೆಗಳೆಲ್ಲ ಇಂದಿನ ದಿನವೇ ಅಳಿದು ಹೋಯಿತೆ. ನಾಳಿನ ಭಾಗ್ಯದ ಆಸೆಗಳೆಲ್ಲ ಇಂದಿನ ದಿನವೇ ಅಳಿದು ಹೋಯಿತೆ. ಸಂತಸ ಸಡಗರ ಕೊನೆಯಾಯಿತೆ. ಶುಭ ಸೀಮಂತದ ಸಂಭ್ರಮವಳಿದು ಸಂತಸ ಸಡಗರ ಕೊನೆಯಾಯಿತೆ. ಪತಿಯ ವಿಯೋಗದ ಪರಿವೇ ಇರದೆ ಸೀತೆಯು ಜಿಂಕೆ ಬಯಸಿದಳಂದು. ಪತಿಯ ವಿಯೋಗದ ಪರಿವೇ ಇರದೆ ಸೀತೆಯು ಜಿಂಕೆ ಬಯಸಿದಳಂದು. ಪತಿಯ ಪ್ರೇಮದ ಮಾತನು ಕೇಳಿ ಮುನಿಯಾಶ್ರಮದ ಬಯಕೆಯೆಂದು.
ನೀವು ಏನು ಹೇಳುತ್ತಿರುವಿರಿ ಸ್ವಾಮಿ? ರಾಮಚಂದ್ರ ನನ್ನ ಸಹೋದರಿ ಸೀತೆಯನ್ನು ತೊರೆದನೆ, ಅವಳನ್ನು ಕಾಡಿಗೆ ಅಟ್ಟಿದನೆ. ಒಂದು ಬಾರಿ ವನವಾಸ ಮಾಡಿದ್ದು ಸಾಲದೆ ಮತ್ತೆ ಈಗ ಅವಳ ಯಾವ ತಪ್ಪಿಗೆ ಈ ಶಿಕ್ಷೆ?
ಅಗ್ನಿ ಪರೀಕ್ಷೆಯಲ್ಲಿ ಅಗ್ನಿದೇವನಿಂದಲೇ ತಾನು ಪರಮ ಪವಿತ್ರಳು ಎಂದು ಘೋಷಿಸಲ್ಪಟ್ಟ ನನ್ನ ಸಹೋದರಿ ಸೀತೆಯನ್ನು ಹೀಗೆ ತೊರೆದದ್ದು ನ್ಯಾಯವೇ? ಅಜ್ಞಾನಿಯೊಬ್ಬನ ಮಾತಿಗೆ ಮಾನ್ಯತೆ ಕೊಟ್ಟ ರಾಮಚಂದ್ರ ಜ್ಞಾನಿಯೇ?
ಶ್ರುತಕೀರ್ತಿ, ಈಗ ನೀನು ಕೇಳಿದ ಪ್ರಶ್ನೆಗಳನ್ನೆಲ್ಲ ನಾನು ರಾಮಚಂದ್ರನಲ್ಲಿ ಕೇಳಿದೆ. ಆದರೆ ಅವನು ರಘುವಂಶದ ಕೀರ್ತಿಯ ರಕ್ಷಕನಾಗಿ ಮಾತನಾಡಿದ. ಕಳಂಕವನ್ನು ನಿವಾರಿಸಿಕೊಳ್ಳಲು ಯಾರನ್ನ ಬೇಕಾದರೂ ಯಾವುದನ್ನೂ ಬೇಕಾದರೂ ತೊರೆಯುವುದಾಗಿ ಹೇಳಿದ. ಆದರೆ ಅತ್ತಿಗೆಯನ್ನು ಅರಣ್ಯದಲ್ಲಿ ಬಿಟ್ಟು ಬರುವಂತೆ ಹೇಳಿದಾಗ ನನಗೆ ದಿಕ್ಕೇ ತೋಚಲಿಲ್ಲ. ಬುದ್ಧಿ ಶೂನ್ಯವಾಯಿತು. ಎಚ್ಚರ ತಪ್ಪಿ ಬಿದ್ದು ಬಿಟ್ಟೆ. ಭರತನ ಸ್ಥಿತಿಯೂ ನನ್ನಂತೆಯೇ ಆಯಿತು. ಲಕ್ಷ್ಮಣನು ಅಣ್ಣನೊಂದಿಗೆ ನಮ್ಮಂತೆಯೇ ವಾದ ಮಾಡಿದ. ಅಣ್ಣನನ್ನು ತನ್ನ ನಿರ್ಧಾರದಿಂದ ಕದಲಿಸಲು ಲಕ್ಷ್ಮಣನು ವಿಫಲ ಪ್ರಯತ್ನ ಮಾಡಿದ. ಕಡೆಗೆ ಅಣ್ಣನ ಆಜ್ಞೆಯಂತೆ ಅತ್ತಿಗೆಯನ್ನು ಕಾಡಿನಲ್ಲಿ ಬಿಟ್ಟು ಬರಲು ಒಪ್ಪಿಕೊಂಡ.
ಹೇಗೆ ಒಪ್ಪಿದ ಲಕ್ಷ್ಮಣನು? ಹೇಗೆ ಒಪ್ಪಿದ? ಅತ್ತಿಗೆ ಗರ್ಭಿಣಿ ಎಂಬುದು ಅವನಿಗೆ ತಿಳಿದಿರಲಿಲ್ಲವೇ? ಈ ವಂಶದ ಕುಡಿಯು ಅವಳ ಹೊಟ್ಟೆಯಲ್ಲಿದೆ ಎಂಬುದು ಅವನಿಗೆ ತಿಳಿದಿರಲಿಲ್ಲವೇ? ಅಯ್ಯೋ, ಪತಿಯೇ ತನ್ನ ಪತ್ನಿಗೆ ಇಂತಹ ಕ್ರೂರ ಶಿಕ್ಷೆಯನ್ನು ನೀಡುತ್ತಾನೆಯೇ?
ಶ್ರುತಕೀರ್ತಿ, ನಾವು ನಮ್ಮ ಅತ್ತಿಗೆಯ ದೃಷ್ಟಿಯಿಂದ ಮಾತ್ರ ಯೋಚಿಸುತ್ತೇವೆ. ಆದರೆ ರಾಮ ರಾಜನಾಗಿ ರಘುವಂಶದ ಕೀರ್ತಿಯನ್ನು ಮುಂದುವರಿಸುವ ಹೊಣೆಗಾರನಾಗಿ ಯೋಚಿಸುತ್ತಾನೆ.
ಯಾವ ವಂಶ, ಯಾವ ಕೀರ್ತಿ? ಪರಮ ಪತಿವ್ರತೆಯಾದ ಸತಿಯನ್ನು ನಿಷ್ಕಾರಣವಾಗಿ ಕಾಡಿಗೆ ಅಟ್ಟುವುದು ಯಾವ ವಂಶದ ನ್ಯಾಯ, ಯಾವ ಧರ್ಮದ ಸೂತ್ರ?
ನಿನ್ನ ಯಾವ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡಲಾರೆ. ಆದರೆ ಇಷ್ಟು ಮಾತ್ರ ಸತ್ಯ, ನನಗೂ ನಿನ್ನಷ್ಟೇ ದುಃಖವಾಗಿದೆ. ಅತ್ತಿಗೆಗೆ ಒದಗಿದ ದುಸ್ಥಿತಿಗಾಗಿ ಸಂಕಟದಿಂದ ತತ್ತರಿಸಿ ಹೋಗಿದ್ದೇನೆ. ಆದರೆ ಆದರೆ ನಾನು ಏನು ಮಾಡಲಿ? ಅಣ್ಣನು ರಾಜನೂ ಆದ ರಾಮಚಂದ್ರನನ್ನು ತಡೆದು ನಿಲ್ಲಿಸುವುದು ಹೇಗೆ? ನಾನು ಅಸಹಾಯಕನಾಗಿದ್ದೇನೆ ಶ್ರುತಕೀರ್ತಿ, ಅಸಹಾಯಕನಾಗಿದ್ದೇನೆ.
ಆದರೆ ನಮ್ಮ ಸೀತೆಯ ಗತಿ ಏನು? ತುಂಬು ಗರ್ಭಿಣಿಯಾದ ಅವಳು ಅರಣ್ಯದಲ್ಲಿ ಏನು ಮಾಡುತ್ತಾಳೆ? ಅವಳನ್ನು ಯಾರು ಕಾಪಾಡುತ್ತಾರೆ?
ಅನಾಥೋ ದೈವರಕ್ಷಕ. ನಾಥನಿದ್ದು ಅನಾಥಳಾಗಿರುವ ಅತ್ತಿಗೆಗೆ ದೈವವೇ ರಕ್ಷಣೆ ನೀಡಬೇಕು ಶ್ರುತಕೀರ್ತಿ, ಅಥವಾ ತಪೋವನದ ಮುನಿಗಳು ರಕ್ಷಿಸಬಹುದು.
ರಘುವಂಶದ ಸೊಸೆಯನ್ನು, ಧರ್ಮಾತ್ಮನಾದ ಶ್ರೀರಾಮಚಂದ್ರನ ಸತಿಯನ್ನು ಅದೃಷ್ಟವಶಕ್ಕೆ ಕೊಡುವ ಈ ಅರಮನೆಯ ನ್ಯಾಯವನ್ನು ಮೆಚ್ಚಬೇಕು ಸ್ವಾಮಿ, ಮೆಚ್ಚಲೇಬೇಕು.
ರಾಮನ ಈ ನಿರ್ಧಾರ ನ್ಯಾಯವಲ್ಲವೆಂದು ಹೇಳಬಲ್ಲನೇ ಹೊರತು ನಿನ್ನಂತೆ ನಿಷ್ಠುರವಾಗಿ ಮಾತನಾಡಲಾರೆ ಶ್ರುತಕೀರ್ತಿ. ಲಕ್ಷ್ಮಣ ಬರುವವರೆಗೂ ಕಾಯಬೇಕು. ಅಲ್ಲಿಯವರೆಗೂ ನನ್ನ ಮನಸ್ಸಿನ ಸಮಾಧಾನಕ್ಕಾದರೂ ನಾನು ಭರತನೊಂದಿಗೆ ಮಾತನಾಡಿ ಬರುತ್ತೇನೆ.
ಸೀತೆ ಸಹೋದರಿ, ನಿನಗೆ ಇಂತಹ ದುರ್ಗತಿ ಪ್ರಾಪ್ತವಾಯಿತೆ.
ಪತಿಯ ಪ್ರೇಮದ ಮಾತನು ಕೇಳಿ ಮುನಿಯಾಶ್ರಮದ ಬಯಕೆಯೇ ಇಂದು ಇಂದಿನ ದಿನವೇ ಅಳಿದು ಹೋಯಿತೆ. ಸಂತಸ ಸಡಗರ ಕೊನೆಯಾಯಿತೆ. ಲೋಕದ ಕುಹಕವು ವಿಧಿಯ ವಿನೋದವೋ ಸೀತೆಯ ವಿಯೋಗಕ್ಕೆ ನೀತಿಯ ನೆಪವೋ. ಲೋಕದ ಕುಹಕವೋ ವಿಧಿಯ ವಿನೋದವೋ ಸೀತೆಯ ವಿಯೋಗಕ್ಕೆ ನೀತಿಯ ನೆಪವೋ. ಮನದಾಸೆಗೆ ದೊರೆತ ವನವಾಸವಿದೆಂದು ಮನದಾಸೆಗೆ ದೊರೆತ ವನವಾಸವಿದೆಂದು ಸಂಭ್ರಮದಿಹಳು ನಿಜವರಿಯದ ಸೀತೆ, ಸಂಭ್ರಮದಿಹಳು ನಿಜವರಿಯದ ಸೀತೆ.
ಶುಭ ಸೀಮಂತದ ಸಂಭ್ರಮಬಳಿದು ಸಂತಸ ಸಡಗರ ಕೊನೆಯಾಯಿತೆ. ಸಂತಸ ಸಡಗರ ಕೊನೆಯಾಯಿತೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.